ಹೊನಕೆರೆ ನಂಜುಂಡೇಗೌಡ್ರೆ, ತಾವೇನ್ ಪ್ರತಿಕ್ರಿಯಿಸ್ತೀರಿ? ಅಂದ್ರೆ ಚರ್ಚೆ ಆಗ್ಬೇಕಿದೆ. ಪ್ರತಿ ಜಿಲ್ಲಾವಾರು ನೋಡಿದ್ರೆ ಒಂದೊಂದು ಜಿಲ್ಲೆಯಲ್ಲಿ ನೂರಾರು ಸಮಸ್ಯೆಗಳಿದೆ, ಅದ್ರ ಪಟ್ಟಿ ನಮ್ಮ ಹತ್ರ ಇದೆ. ಜನಪ್ರತಿನಿಧಿಗಳಿಗೂ ಅದಿರತ್ತೆ, ತಮ್ಮ ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡ್ಬೇಕು. ಆದ್ರೆ ಏನಾಗುತ್ತೆ, ಪ್ರತಿ ಬಾರಿ ಆರೋಪ ಪ್ರತ್ಯಾರೋಪದಲ್ಲಿ, ಸಭಾತ್ಯಾಗದಲ್ಲಿ ಮತ್ತು ವಾಗ್ದಾಳಿಯಲ್ಲಿ ಕಳೆದ ಬಾರಿ ಸಿ ಟಿ ರವಿ, ಲಕ್ಷ್ಮೀ ಚಟಾಪಟಿ ಇದನ್ನ ನಾವು ನೋಡಿದೀವಿ. ಅದಕ್ಕಿಂತ ಹಿಂದಿನ ವರ್ಷ ವಿಜಯೇಂದ್ರ ಯತ್ನಾಳ್ ಅವರ ಚಟಾಪಟಿ, ಇದಕ್ಕೆ ಸೀಮಿತ ಆಗತ್ತೆ ಚಳಿಗಾಲದ ಅಧಿವೇಶನ. ಏನ್ ಪ್ರತಿಕ್ರಿಯಿಸ್ತೀರಿ
ಮೇಡಮ್? ಬೆಳಗಾವಿ ಸುವರ್ಣಸೌಧವನ್ನ ಕಟ್ಟಿದ ಉದ್ದೇಶವನ್ನೇ ಉತ್ತರ ಕರ್ನಾಟಕವನ್ನ ನಮ್ಮ ಆ ಜನನಾಯಕರು, ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಅದನ್ನ ಆ ನಿರ್ಲಕ್ಷ್ಯದಿಂದ ಹೊರಗೆ ಬಂದು ಉತ್ತರ ಕರ್ನಾಟಕದ ಪ್ರಾಬ್ಲಮ್ಗಳ ಮೇಲೆ ಫೋಕಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ಸುವರ್ಣ ವಿಧಾನಸೌಧ ಕಟ್ಟಿದ್ದು. ಆದ್ರೆ ಚಂದ್ರು ಹೇಳ್ದಂಗೆ ಒಮ್ಮೆ ಹಿಂತಿರುಗಿ ನೋಡಿದಾಗ ಈ ಸುವರ್ಣ ವಿಧಾನಸೌಧ ಸುವರ್ಣಸೌಧದಲ್ಲಿ ಒಂದು ಆರೋಗ್ಯಕಾರಿ ಚರ್ಚೆ ನಡೀತಾ ಇದೆಯಾ, ಪರಿಣಾಮಕಾರಿ ಚರ್ಚೆ ನಡೀತಿದ್ಯಾ, ಅದರ ಅನುಷ್ಠಾನ, ಚರ್ಚೆಗಳ ಅನುಷ್ಠಾನ ಆಗ್ತಾ ಇದೆಯಾ, ಏನು ನಿರ್ಣಯಗಳು ಕೈಗೊಳ್ತಾರೆ ಅಲ್ಲಿ, ಅದರ ಅನುಷ್ಠಾನ ಆಗ್ತಿದ್ಯಾ ಅಂತ ಹೇಳಿದ್ರೆ ಸಂಪೂರ್ಣ ನಿರಾಶೆ ಆಗುತ್ತೆ. ನೋಡಿ, ಉತ್ತರ ಕರ್ನಾಟಕ ಅಂದ್ರೆ ಕ ದಕ್ಷಿಣ ಕರ್ನಾಟಕ ಕೆಲವು ಹಿಂದುಳಿದ ಜಿಲ್ಲೆಗಳು, ಈ ಎಲ್ಲಾ ಜಿಲ್ಲೆಗಳ ಹಿಂದುಳಿದಿರುವಿಕೆಯನ್ನ ಆ ಸಮಸ್ಯೆಗಳನ್ನ ಅಧ್ಯಯನ ಮಾಡಿ ವರದಿ ಸಲ್ಲಿಸೋದಕ್ಕೆ ಡಿ ಎಂ ನಂಜುಂಡಪ್ಪನವ್ರ ಸಮಿ ನೇತೃತ್ವದಲ್ಲಿ ಸಮಿತಿ ಮಾಡಿತ್ತು ಸರ್ಕಾರ. ಆ ಸಮಿತಿ ವರದಿ ಏನಾಗಿದೆ, ಇವತ್ತವರೆಗೂ ಅನುಷ್ಠಾನ ಆಗಿಲ್ಲ. ಅಲ್ಲಿ ಇಲ್ಲಿ ಅಲ್ಪ ಸ್ವಲ್ಪ ಹಣ ಬಿಡುಗಡೆ ಮಾಡ್ತಾರೆ. ಅದ್ ಏನಾಯ್ತು ವರದಿಗೆ, ಎಷ್ಟು ಹಣ ಖರ್ಚು ಮಾಡಿದೀವಿ, ಎಷ್ಟು ಅಭಿವೃದ್ಧಿ ಮಾಡಿದೀವಿ, ಅದಕ್ಕೆ ಲೆಕ್ಕ ಇಲ್ಲ, ಹಣ ಖರ್ಚು ಮಾಡೋದಕ್ಕೆ ಹೊಣೆಗಾರಿಕೆ ಇಲ್ಲ, ಈ ತರದ ಪರಿಸ್ಥಿತಿ ಇದೆ. At the same time Chandru ಚೆನ್ನಾಗಿ ಹೇಳಿದ್ರು, ಚಂದ್ರು ಇವ್ರು ಹೊನ್ನಾಳಿ ಚಂದ್ರಶೇಖರ್ ಚೆನ್ನಾಗಿ ಹೇಳಿದ್ರು, ಬಿಜೆಪಿ ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷದ ಬಿಡಿ, ಆಡಳಿತ ಪಕ್ಷ ಅವಕಾಶ ಸಿಕ್ಕಾಗೆಲ್ಲ ಹೊಣೆಗಾರಿಕೆ ಜಾರ್ಕಳುತ್ತೆ. ಆ ಆಡಳಿತ ಪಕ್ಷದ ಕಿವಿ ಹಿಂಡಬೇಕಂದಂತ ಬಿಜೆಪಿ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತೀವಿ ಅಂತ ನೋಡಿದ್ರೆ ಬಹಳ ನಿರಾಸೆ ಆಗುತ್ತೆ. ಈ ಯಡಿಯೂರಪ್ಪನವರು ವಿರೋಧ ಪಕ್ಷದ ನಾಯಕರಾಗಿದ್ದ ತನಕ ಆಗ ಆಗಿದ್ ಆಗಿದ್ವರೆಗೆ ತುಂಬಾ ಚೆನ್ನಾಗಿ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ರು. ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಿದ್ರು, ಬೇರೆ ಬೇರೆ ಸಮಸ್ಯೆಗಳ ಚರ್ಚೆ ಬಗ್ಗೆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಿದ್ರು. ಈಗ ಆ ತರದ ಪರಿಸ್ಥಿತಿ ಇಲ್ಲ. ಆಡಳಿತ ಪಕ್ಷಕ್ಕೂ ಹೊಣೆಗಾರಿಕೆ ಇಲ್ಲ, ವಿರೋಧ ಪಕ್ಷಕ್ಕೂ ಹೊಣೆಗಾರಿಕೆ ಇಲ್ಲ. ಜನ ಯಾರನ್ನ ಕೇಳಬೇಕು ಅನ್ನೋದು ಪ್ರಶ್ನೆ. ಎಷ್ಟೊಂದು ಪರಿಣಾಮಕಾರಿ ಚರ್ಚೆ ನಡಿಬೇಕಾಯ್ತು, ಬೆಲೆ ಏರಿಕೆ ಬಗ್ಗೆ ಚರ್ಚೆ ನಡಿಬೇಕಾಯ್ತು, ಎಕಾನಮಿ ಬಗ್ಗೆ ಚರ್ಚೆ ನಡಿಬೇಕಾಯ್ತು, ಏನು ಡಾಲರ್ ಕುಸಿತದ ಬಗ್ಗೆ ಚರ್ಚೆ ನಡಿಬೇಕು. ಇವೇನ್ ಈಗ ನೋಡಿದ್ರೆ ಹೋಗ್ತಾ ಇರೋ ದಿಕ್ಕು ನೋಡಿದ್ರೆ ಇವತ್ತು ಚಂದ್ರಶೇಖರ್ ಚೆನ್ನಾಗಿ ಹೇಳಿದ್ರು, ಇವತ್ತು ಸದನ ಯಾವ ದಿಕ್ಕಲ್ಲಿ ಹೋಗುತ್ತೆ ಅನ್ನೋದು ಒಂದು ಸುಳಿವು ಸಿಕ್ಕಿದೆ, ಅದನ್ನ ನೋಡಿದ್ರೆ ನಿರಾಸೆ ಆಗತ್ತೆ ಅಂತ. ಈಗಲಾದ್ರೂ ಇನ್ನೂ ಟೈಮ್ ಇದೆ, ಜನನಾಯಕರು ಎಚ್ಚೆತ್ಕೊಂಡು ಈ ಸದನದಲ್ಲಿ ಏನ್ ಚರ್ಚೆ ಮಾಡ್ಬೇಕು, ಅಧಿವೇಶನದಲ್ಲಿ ಏನ್ ಚರ್ಚೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿ ನಿಜವಾಗ್ಲೂ ಜನರಿಗೆ ಉಪಯೋಗ ಆಗಂತ ವಿಷಯಗಳನ್ನ ಕೈಗೆತ್ಕೊಂಡು ಚರ್ಚೆ ಮಾಡ್ಬೇಕು ಮೇಡಮ್.
ಏನ್ ಅನ್ಸುತ್ತೆ ಹೊನಕೆರೆ ನಂಜುಂಡೇಗೌಡ್ರೆ, ಉತ್ತಮ ಸಂಸದೀಯ ಪಟುಗಳ ಕೊರತೆಯನ್ನ ವಿಧಾನಮಂಡಲ ಅನುಭವಿಸ್ತಿದೆ ಅಂತ ಅನ್ಸುತ್ತಾ? ನೀವು ಯಡಿಯೂರಪ್ಪನವರನ್ನ ಪ್ರಸ್ತಾಪ ಮಾಡಿದ್ರಿ, ಹಾಗೇನೆ ಕುಮಾರಸ್ವಾಮಿ ಅವರು ಕೂಡ ಸದನದಲ್ಲಿ ಇದ್ದ ಸಂದರ್ಭದಲ್ಲಿ ಅವರು ವಿಪಕ್ಷವಾಗದೇ ಇದ್ರು, ಜೆಡಿಎಸ್ ನಲ್ಲಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ರೈತರ ಬಗ್ಗೆ ಇರ್ಬೋದು, ಮಹಿಳೆಯರ ಬಗ್ಗೆ ಇದ್ರು ಪ್ರಸ್ತಾಪ ಮಾಡ್ತಾ ಇದ್ರು, ದಾಖಲೆಗಳನ್ನ ತರ್ತಿದ್ರು, ಸ್ವಲ್ಪ ಸಿದ್ಧತೆ ಇರ್ತಾ ಇತ್ತು. ಈ ನಾಯಕರ ಕೊರತೆ ಅಲ್ಲಿ ಕಾಣಿಸುತ್ತಾ, ಕಾಳಜಿಯ ಕೊರತೆ ಕಾಣಿಸುತ್ತಾ, ಏನ್ ಅನ್ಸುತ್ತೆ ತಮ್ಗೆ?
ಸುಮಾರು ಜನ ನೀವು ಹೇಳ್ತಿರೋದು ಕರೆಕ್ಟ್ ಆಗಿ ಹೇಳ್ತಿದ್ರಿ, ಸಂಸದೀಯ ಪಟುಗಳ ಕೊರತೆ ಇದ್ದೇ ಇದೆ. ಎಂ ಸಿ ನಾಣಯ್ಯನವರು ಸದನದಲ್ಲಿ, ನಾವೆಲ್ಲ ವಿಧಾನಸಭೆ ವಿಧಾನಸಭೆ ಪರಿಷತ್ತನ್ನ ಕವರ್ ಮಾಡಕ್ ಹೋಗ್ತಿದ್ವಿ ಹಿಂದೆ. ಆ ಸಮಯದಲ್ಲಿ ಎಂ ಸಿ ನಾಣಯ್ಯನವರು ಮಾತಾಡಕ್ಕೆ ಎದ್ ನಿಂತ್ಕೊಂಡ್ರೆ, ವಿರೋಧ ಪಕ್ಷದ ನಾಯಕರಾಗಿ ಎದ್ ನಿಂತ್ಕೊಂಡ್ರೆ ಎಂ ಸಿ ನಾಣಯ್ಯನವರು ತಲೆ ದೂವಬೇಕಾಗಿತ್ತು. ಪ್ರತಿಯೊಬ್ರು ಅವ್ರ ಮಾತು ಕೇಳಿದ್ರೆ ಪಿನ್ ಡ್ರಾಪ್ ಸೈಲೆನ್ಸ್ ಇರೋ ಸದನದಲ್ಲಿ. ಈಗ ವಾಟರ್ ಒಂದ್ ಸ್ವಲ್ಪ ಮುಂಚೆ ವಾಟಾಳ್ ನಾಗರಾಜ್ ಸಿಕ್ಕಿದ್ರು ನನ್ಗೆ ವಿಧಾನಸೌಧದಲ್ಲಿ. ಅವ್ರಿಗೆ ಹೇಳ್ದೆ, ವಿಧಾನಸೌಧ ವಿಧಾನಸಭೆ ನೀವಿಲ್ದೆ ಬಡವಾಗಿದೆ ಅಂತ ಹೇಳ್ದೆ. ಅವರು ಪಾಪ ಬೇಜಾರ್ ಮಾಡ್ಕೊಂಡ್ರು. ವಾಟಾಳ್ ನಾಗರಾಜನ್ನ ಆರಂಭದಲ್ಲಿ ಅನೇಕರು ಬಹಳ ಲಘುವಾಗಿ ತಗೊಂಡ್ರು. ಆದ್ರೆ ಅವರು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡ್ತಂತ ವಿಚಾರಗಳು ಬಹಳ ಬಹಳ ಮಹತ್ವದ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಿದ್ರು, ತುಂಬಾ ಅದ್ಭುತವಾಗಿ ಪ್ರಸ್ತಾಪ ಮಾಡ್ತಿದ್ರು. ಎ ಜೆ ಎಚ್ ಪಟೇಲ್ ಇರ್ಬೋದು, ಎಂ ಸಿ ನಾರಾಯಣ ಎಂ ಸಿ ನಾರಾಯಣ್ ಇರ್ಬೋದು, ಎಂ ಪಿ ಪ್ರಕಾಶ್ ಇರ್ಬೋದು, ಅನೇಕ ನಾಯಕರು, ಬೇಕಾದಷ್ಟು ಜನ ಅಲ್ಲಿ ಒಳ್ಳೆ ಪಾರ್ಲಿಮೆಂಟರಿಯನ್ಸ್ ಇದ್ರು, ರಮೇಶ್ ಕುಮಾರ್ ಇದ್ರು, ಎಲ್ಲರೂ ಕೂಡ ಈಗ ಇಲ್ಲ ಅಲ್ಲಿ. ಹಾಗಾಗಿ ಅದ ನೀವು ನೋಡಿದ್ರೆ ಒಂದ್ಸರಿ ಹೋಗಿ ಸದನದಲ್ಲಿ ಒಳಗೆ ನೋಡಿದ್ರೆ, ಅಧಿವೇಶನದಲ್ಲಿ ಮಾತಾಡೋದ್ ನೋಡಿದ್ರೆ ವಿಷಯ ವಿಷಯ ಪ್ರಸ್ತಾಪ ಯಾವ್ದೋ ಮಾಡಿರ್ತಾರೆ, ಯಾವ್ದೋ ಚರ್ಚೆ ಮಾಡ್ತಿರ್ತಾರೆ, ಅದಕ್ಕೆ ತಳ ಇಡಲ್ಲ, ತಳ ಇರಲ್ಲ, ಬುಡ ಇರಲ್ಲ. ಹಂಗಾಗಿ ನಿಜವಾಗ್ಲೂ ಸಂಸದೀಯ ಪಟುಗಳ ಕೊರತೆ ಇದೆ, ತುಂಬಾ ಚೆನ್ನಾಗ್ ಮಾತಾಡೋರ್ ಕೊರತೆ ಇದೆ. ಎಂತೆಂತ ಜನತಾದಳದ ಸರ್ಕಾರದಲ್ಲಿ ನಾನು ನೋಡಿದ್ದೆ, ಎಂತೆಂತ ದೊಡ್ಡ ದೊಡ್ಡ ನಾಯಕರಿದ್ರು. ಈಗ ಆ ನಾಯಕರೆಲ್ಲ ಪಿ ಜಿ ಆರ್ ಸಿಂಧಿಯಾ ಇದ್ರು, ಜೀವರಾಜ್ ಆಳ್ವ ಇದ್ರು, ಲ ಯಾರು ಆ ಇನ್ನೂ ಅನೇಕರಿದ್ರು. ಇವರೆಲ್ಲ ಇಲ್ಲ ಈಗ. ಹಾಗಾಗಿ ಸದನ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅನ್ನೋದೇ ಹೇಳೋದು ಕಷ್ಟ ಆಗಿದೆ.
ಹ್ಮ್
ಅವ್ರು ಮಾರ್ಗದರ್ಶನ ಮಾಡೋರು ಇಲ್ಲ.
ಸರಿ,
ಸೊ ಹಂಗಾಗಿ ನಿಜವಾಗ್ಲೂ ವಿಧಾನಸಭೆ ಕಲಾಪ ನೀರಸವಾಗಿದೆ.
ಓಕೆ, ಬರೀ
ಸಿದ್ಧಲಿಂಗಯ್ಯನವ್ರು ಇರ್ತಿದ್ರು ಮೇಲ್ಮನೆ, ಸಿದ್ಧಲಿಂಗಯ್ಯನವ್ರು ಇರ್ತಿದ್ರು, ಕವಿ ಸಿದ್ಧಲಿಂಗಯ್ಯನವರು. ನೀವು ಕೇಳಿದ್ರಲ್ಲೋ ಗೊತ್ತಿಲ್ಲ ಕವಿ ಸಿದ್ಧಲಿಂಗಯ್ಯನವ್ರ ಬಗ್ಗೆ.
ಸರಿ ಸರಿ.
ಅವ್ರು ಮಾತಾಡಕ್ ಎದ್ ನಿಂತ್ಕೊಂಡ್ರೆ ನಕ್ಕು ನಕ್ಕು ಸುಸ್ತಾಗ್ತಿತ್ತು, ಅಷ್ಟು ಅದ್ಭುತವಾಗಿ ಮಾತಾಡೋರು. ಈಗ ಅಂತವ್ರು ಯಾರು ಇಲ್ಲ ಮೇಡಮ್ ಈಗ.
ಹ್ಮ್ ಹ್ಮ್ ಅಲ್ಲ, ಪರಿಷತ್ಗೆ ನಾಮನಿರ್ದೇಶನಕ್ಕೂ ರಾಜಕೀಯವೇ ಆದಾಗ ಅಲ್ಲಿ ಚಿಂತಕರಲ್ಲಿ ಇರ್ತಾರೆ. ಅಲ್ಲಿ ಬಿಸ್ನೆಸ್ ಮ್ಯಾನ್ಗಳು, ದುಡ್ಡಿದ್ದವರನ್ನೇ ಎಲ್ಲ ಪಾರ್ಟಿಗಳು ಕಳಿಸಿದ ಸಂದರ್ಭದಲ್ಲಿ ಚಿಂತಕರ ಚಾವಡಿ ಆಗೋದಿಲ್ಲ, ಅದು ಯಾವ್ದೋ ಕಾಲ ಆಗ್ಬಿಟ್ಟಿದೆ.
ಹೌದು.